ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ನಗರದ ಬಾಳೆಕಾಯಿಯವರ ಮಿಲ್ಲಿನಲ್ಲಿ ಶುಕ್ರವಾರ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಲಕ್ಷ್ಮೇಶ್ವರ ಘಟಕದ ವತಿಯಿಂದ ಜರುಗಿದ ಮಾಸಿಕ ಸಭೆಯಲ್ಲಿ ಹಿರಿಯ ನಾಗರಿಕರ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಲಕ್ಷ್ಮೇಶ್ವರ ತಾಲೂಕು ಪಂಚ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ನಾಗರಾಜ್ ಮಡಿವಾಳರು ಉದ್ಘಾಟಿಸಿ ಮಾತನಾಡಿದರು. ಚಂಬಣ್ಣ ಬಾಳೆಕಾಯಿ, ಇನ್ನೋವೇಟಿವ್ ಕ್ಲಬ್ನ ಅಧ್ಯಕ್ಷ ಮಾಲಾದೇವಿ ದಂದರ್ಗಿ, ಸಂಘದ ಅಧ್ಯಕ್ಷ CR Lakkundi Math, SP Patil, Channappa Kolkar, Neelappa ಕರ್ಜೆಕಣ್ಣವರ ಕಾರ್ಯಕ್ರಮದ ಔಚಿತ್ಯ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಹೇಮಗಿರಿ ಮಠ, CS Madivalar, SC Alagwadi, Sikandar Sab Manjalapur ಸೇರಿದಂತೆ ಸಂಘದ ಸದಸ್ಯರು ಇದ್ದರು. ವರದಿ ನಾಗರಾಜ್ ಹಣಗಿ, Prajadwanilxr, Lakshmeshwar.
ನೀಡುವುದಾಗಲಿ, ಆಮೇಲೆ ರೇಷನ್ ಕಾರ್ಡ್ ಸಮಸ್ಯೆ ಆಗಿರ್ಬೋದು, ಇವತ್ತು ಅತ್ತಿ ಸತ್ತ ಮೇಲೆ ತಾಯಿ ಸೊಸಿ ಬರ್ತಕ್ಕಂಥ ಕೆಲಸ ಇರ್ಬೋದು. ಇವತ್ತು ಮಕ್ಕಳು ಎರಡು ಮಕ್ಕಳು ಬೇರೆ ಇರ್ತಾರೆ, ತಾಯಿ ಕಾಳೇ ಇರಂಗಿಲ್ಲ, ತಾಯಿ ಸಮಸ್ಯೆಗಳು ಇರ್ತಾವೆ. ಅಂತ ಸಮಸ್ಯೆಗಳು ಹಿರಿಯ ಬಗೆಹರಿಸೋದಾಗ್ಲಿ, ಮತ್ತು ಗೃಹ ಜ್ಯೋತಿ, ಇವತ್ತೇನು ನಾವು ಗೃಹ ಜ್ಯೋತಿ ಅಂತ ಏನು ಉಚಿತವನ್ನು ಕರೆಂಟಿಂದ ಕೊಟ್ಟಿದ್ದೀವಿ. ಯಾರಿಗೆ ಮನೆಯಲ್ಲಿ ಪ್ರತಿಯೊಬ್ಬರಿಗೆ, ಶ್ರೀಮಂತರಿರ್ಬೋದು, ಬಡವರು ಇರ್ಬೋದು, ಅವರಿಗೆ ಉಚಿತವಾಗಿ ಕರೆಂಟ್ ಇಲ್ಲ ಅಂತಂದ್ರೆ ಅವನು ಶೀಘ್ರದಲ್ಲೇ ನಾನು ಆ ಇಲಾಖೆಗೆ ಭೇಟಿಯಾಗಿ ತಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೀನಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಯಾಕಂದ್ರೆ ಕೊಡ್ತಕ್ಕಂಥ ಟ್ರೈನ್ ಫ್ರೀ ಇರ್ಬೋದು, ಬಸ್ಸಿನಲ್ಲಿ ವ್ಯವಸ್ಥೆಗಳಿರ್ಬೋದು, ಮತ್ತು ತಮಗೆ ವೃದ್ಧಾಪ್ಯ ಹಣಗಳು 60,000, 60 ವರ್ಷದ ಮತ್ತು ಡೆತ್ ಆಗಿರ್ತಕ್ಕಂಥ ಹಿರಿಯರ ಡೆತ್ ಆಗಿರ್ತಕ್ಕಂಥ ಹಣ ದುಡ್ಡುಗಳ ಜಮಾ ಆಗೋದಾಗಲಿ, ನಾವು ತಹಸೀಲ್ದಾರ್ಗೆ ಭೇಟಿ ಕೊಟ್ಟು ತಮ್ಮ ಏನು ಕೆಲಸ, ಯಾವುದೇ ಕೆಲಸಗಳು ತನ್ನ ನನ್ನ ಹಿರಿಯರ ಕರೆದು ಹೇಳಿದ್ರೆ ಆ ಹಿರಿಯರನ್ನ ಹೊಟ್ಟೆ ಅವ್ರನ್ನ ದನಸ್ದಾಗ ನಾನೇ ಅಡ್ಡಾಡಿ ಸತ ತಮ್ಮ ಕೆಲಸವನ್ನು ಮಾಡ್ತೇನೆ. ಅದ್ರ ಜೊತೆಗೆ ಯಾರು ಕೂಡ ಸಹ ಕೂಡ 1 ರೂಪಾಯಿ ನಾವು ಕೇಳಂಗಿಲ್ಲ. ತಾವು ಯಾವ ಇಲಾಖೆಗೆ 1 ರೂಪಾಯಿ ಕೊಡದಂತ ಇರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಹಿಂದಿನ ಒಂದು ವಿಚಾರದಲ್ಲಿ ನಾ ಅದನ್ನ ಮಾಡಿಸ್ಕೊಡ್ತೀನಿ, ಇದು ಮಾಡಿಸ್ಕೊಡ್ತೀನಿ ಅಂತ ದುಡ್ಡು ಚಾಚುವಂತ ಕೆಲಸ, ದುಡ್ಡು ತಗೊಳ್ಳುವಂತ ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ಅವ್ರನ್ನ ದೂರ ದೂರ ಇಡ್ರಿ ಅಂತ ಈ ಸಂದರ್ಭದಲ್ಲಿ ತಮಗೆ ಹೇಳಿ, ನಾನು ಏನೇ ಕೆಲಸ ಮಾಡಿದ್ರು ತಮ್ಮಲ್ಲಿ ಯಾರಲ್ಲಿ 10 ರೂಪಾಯಿಯನ್ನು ಬಯಸದೆ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮಗೆ ಭರವಸೆ ಕೊಡ್ತಾ, ಯಾಕಂದ್ರೆ ಇನ್ನೊಂದು ಮಾತು ಹೇಳಿದ್ರು ನಮ್ಮ ಹಿರಿಯರು, ಪ್ರತಿ ಹಳ್ಳಿಯಲ್ಲಿ ಇಂಥ ಹಿರಿಯರದ್ರ ನಮ್ಮ ತಾಲೂಕಿನಲ್ಲಿ ಎಲ್ಲ ಹಿರಿಯರನ್ನು ಕೂಡಿಸ್ಬೇಕು, ಅವ್ರನ್ನೊಂದು ಆಯೋಜನೆ ಮಾಡಬೇಕು, ಅವ್ರಿಗೆ ತಿಳುವಳಿಕೆ ಕೊಡ್ಬೇಕು ಅಂತ ಹೇಳಿದ್ರು. ಆ ಒಂದು ವ್ಯವಸ್ಥೆಯನ್ನು ತಾವು ಶೀಘ್ರದಲ್ಲಿ ಮಾಡ್ರಿ ಅಂತ ಹೇಳಿ ನಮ್ಮ ಎದುರಿಗೆ ಬಂದಿರತಕ್ಕಂಥ ಹಿರಿಯರನ್ನ ತಮ್ಮ ಈ ಸಂಘಕ್ಕೆ ಕಳಿಸುವಂತ ಕೆಲಸವನ್ನು ನಾನು ಮಾಡ್ತೀನಿ. ನಮ್ಮ
ಅವ್ರನ್ನ ಇದನ್ನ ಮಾಡ್ಯಾರ, ಅದನ್ನೊಂದು ತಿಳಿಸಿ. ಈಗ ನಾವು ಹಿರಿಯ ನಾಗರಿಕರಿಂದ ಈಗ ಏನು 2000 ಬರ್ತೈತಿ, ಹಿಂಗೆ ನಾವು ಎಲ್ಲರೂ ಒಕ್ಕಟ್ಟಿನಿಂದ ಹೋದ್ವಿ ಅಂತಂದ್ರೆ ಮತ್ತು ನೀವು ಒಂದು ತಪ್ಪು, ಯಾಕಂದ್ರೆ ಮೆಂಬರ್ಶಿಪ್ ಆದರೂ ನಮ್ಮ ದೌಡ್ ಬರ್ಬೋದು ಅಂತ ಇದು ಕಲ್ಪನೆ ಮಾಡಬೇಡ್ರಿ. ಯಾಕಂತಂದ್ರೆ ಇದು ಸರ್ಕಾರದಿಂದ ಆಗೋದು. ಹಿಂದಗಡೆ ನಾಳೆ ಇಲ್ಲಿ ಜಗತ್ತು ಇವ್ರಿಗೆ ಯಾಕ್ರಿ ನಮ್ಮ ಬರುವಲ್ವು, ಯಾಕೆ ಬರ್ತಾವು ಸರ್ಕಾರದಿಂದ ಅವು ಸ್ವಲ್ಪ ಲೇಟಾಗಿ ಬರ್ತಿರ್ತಾವು.
ಎಲ್ಲ ಅದನ್ನೆಲ್ಲ ನೋಡಿ ಇವತ್ತು ನಮ್ಮ ಲಕ್ಷ್ಮೇಶ್ವರದಲ್ಲಿ ಈ ಒಂದು ಹಿರಿಯ ನಾಗರಿಕರ ಸಂಘ ಆದದ್ದು ಬಹಳ ಸ್ತುತ್ಯಾರ್ಹ. ನನಗಂತೂ ಬಹಳ ಖುಷಿ ಅನ್ಸುತ್ತೆ. ಯಾವುದರ ಮುಖಾಂತರ ಇವತ್ತ ನಮ್ಮ ಹಿರಿಯರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅವರು ಕೊನೆಗಾಲದಲ್ಲಿ ನೋಡ್ರಿ, ಕೊನೆಗಾಲದಾಗ ಈಗ 60 ವರ್ಷ ಆದ್ಮೇಲೆ ಹಿರಿಯರು ಕೂಡ ಮಗು ಆಗಿಬಿಡ್ತಾರೆ. ಅವ್ರಿಗೆ ಸರಿಯಾದ ಜೋಪಾನ ಬೇಕು.